ದರ್ಶನ್ ವಿರುದ್ಧ ಫಿಲ್ಮ್ ಚೇಂಬರ್ಗೆ ಕಂಪ್ಲೇಂಟ್ ಅನ್ನ ಕೊಡಲಾಗಿದೆ. ಆಕ್ಷೇಪಾರ್ಹ ಪದ ಬಳಕೆ ವಿರುದ್ಧ ಪ್ರಜಾಪರ ವೇದಿಕೆಯಿಂದ ದೂರು ಸಲ್ಲಿಕೆಯಾಗಿರುವಂತದ್ದು. ನಿರ್ಮಾಪಕ ಉಮಾಪತಿ ಗೌಡಗೆ ದರ್ಶನ್ ತಗಡೆ ಅಂತ ಅಂದಿದ್ರು. ಗುಮಸ್ಕೋತಿಯ ಅಂತ ಕೂಡ ಪದವನ್ನ ಬಳಸಿದ್ರು ನಟ ದರ್ಶನ್. ದರ್ಶನ್ ತಗಡೆ ಗುಮಸ್ಕೋತಿಯ ಪದ ಬಳಸಿದ್ದು ತಪ್ಪು. ಪ್ರಜಾಪರ ವೇದಿಕೆಯ ರಾಜ್ಯಾಧ್ಯಕ್ಷ ಶಫಿ ದೂರನ್ನ ಕೊಟ್ಟಿದ್ದಾರೆ. ಈ ನಟ ಯಾವ ಅಭಿಮಾನಿಗಳಿಗೆ ಮಾದರಿಯಾಗ್ತಾರೆ? ದರ್ಶನ್ ಬಂಡವಾಳ ಗೊತ್ತಿದೆ, ಸಾಕ್ಷಿ ಎಲ್ಲವೂ ಇದೆ. ಗುಮಸ್ಕೋತಿಯ ಅಂದ್ರೆ ಕೊಲೆ ಬೆದರಿಕೆ ಅಂತ ವೇದಿಕೆ ಕೊಲೆ ಬೆದರಿಕೆ ಹಾಕಿದ್ದಾರೆ ಅಂತ ಹೇಳಿ ಸದ್ಯ ದೂರನ್ನ ಕೊಟ್ಟಿರುವಂತದ್ದು. ಪ್ರಜಾಪರ ಪ್ರಜಾಪರ ವೇದಿಕೆಯಿಂದ ದೂರು ಸಲ್ಲಿಕೆಯಾಗಿದೆ. ಗಮನಿಸ್ತಾ ಇದ್ದೀವಿ, ಫಿಲ್ಮ್ ಚೇಂಬರ್ಗೆ ಸದ್ಯ ಪ್ರಜಾಪರ ವೇದಿಕೆ ರಾಜ್ಯಾಧ್ಯಕ್ಷ ಶಫಿ ದೂರನ್ನ ಕೊಟ್ಟಿದ್ದಾರೆ. ನಟ ದರ್ಶನ್ ಅವರು ಬಳಸಿದಂತಹ ಪದಗಳು ಸರಿಯಿಲ್ಲ, ಆಕ್ಷೇಪಾರ್ಹ ಪದಗಳು. ಉಮಾಪತಿ ಗೌಡ್ರಿಗೆ ಅವರು ಒಂದೆರಡು ಪದಗಳನ್ನ ಬಳಸಿದ್ರು, ತಗಡು ಹಾಗೆ ಗುಮ್ಮಸ್ಕೋತಿಯ ಅಂತ ಹೇಳಿ. ಇದ್ಯಾವುದು ಕೂಡ ಸರಿಯಲ್ಲ, ಅವರ ಬಂಡವಾಳ ನಮಗೆ ಗೊತ್ತಿದೆ, ಎಲ್ಲದಕ್ಕೂ ದಾಖಲೆ ಇದೆ ಅಂತ ಹೇಳಿ ಸದ್ಯ ಫಿಲ್ಮ್ ಚೇಂಬರ್ಗೆ ಶಫಿ ದೂರನ್ನ ಕೊಟ್ಟಿದ್ದಾರೆ.
ಸರ್, ನೀವು ಇಲ್ಲಿ ಬಂದ್ಬಿಡಿ.
ಕಾರ್ಯಕ್ರಮವೊಂದರಲ್ಲಿ ನಟ ದರ್ಶನ್ ಮಾತನಾಡಿದಂತಹ ಮಾತುಗಳು ಹಾಗೆ ಉಮಾಪತಿ ಗೌಡಗೆ ಅವರು ಬಳಸಿದಂತಹ ಪದಗಳು ಆಕ್ಷೇಪಾರ್ಹ, ಅಂತಹ ಪದಗಳನ್ನ ಬಳಸೋದು ಸರಿಯಲ್ಲ ಅಂತ ಹೇಳಿ ಪ್ರಜಾಪರ ವೇದಿಕೆಯ ರಾಜ್ಯಾಧ್ಯಕ್ಷ ಶಫಿ ಹಾಗೂ ಅವರ ತಂಡ ಈಗ ಫಿಲ್ಮ್ ಚೇಂಬರ್ಗೆ ಹೋಗಿ ಕಂಪ್ಲೇಂಟ್ ಅನ್ನ ಕೊಟ್ಟಿರುವಂತದ್ದು. ದರ್ಶನ್ ವಿರುದ್ಧ ಕಂಪ್ಲೇಂಟ್ ಅನ್ನ ಲಾಡ್ಜ್ ಮಾಡಿದ್ದಾರೆ. ಗಮನಿಸ್ತಾ ಇದ್ದೀವಿ, ದೂರಿನ ಪ್ರತಿಯನ್ನ ಕೂಡ ದರ್ಶನ್ ವಿರುದ್ಧ ಈಗ ಪ್ರಜಾಪರ ವೇದಿಕೆಯಿಂದ ದೂರನ್ನ ಸಲ್ಲಿಕೆ ಮಾಡಲಾಗಿದೆ. ನಿರ್ಮಾಪಕ ಉಮಾಪತಿ ಗೌಡಗೆ ನಟ ದರ್ಶನ್ ಅವರು ತಗಡು ಹಾಗೆ ಗುಮ್ಮಸ್ಕೋತಿಯ ಅನ್ನುವಂತಹ ಪದಗಳನ್ನ ಬಳಸಿದ್ರು. ಅವು ಆಕ್ಷೇಪಾರ್ಹ ಪದಗಳಾಗಿವೆ, ಅಂತಹ ಪದಗಳನ್ನ ಬಳಕೆ ಮಾಡಬಾರದು. ದರ್ಶನ್ ಬಂಡವಾಳ ಏನು ಅನ್ನೋದು ನಮಗೂ ಕೂಡ ಗೊತ್ತಿದೆ, ಅದಕ್ಕೆ ದಾಖಲೆಗಳು ಕೂಡ ಇದೆ. ದರ್ಶನ್ ಹೇಳಿರುವಂತೆ ಗುಮ್ಮಸ್ಕೋತಿಯ ಅಂತ ಹೇಳಿದ್ರೆ ಅವರು ಕೊಲೆ ಬೆದರಿಕೆಯನ್ನ ಹಾಕ್ತಾ ಇದ್ದಾರಾ ಹಾಗಿದ್ರೆ ಅಂತ ಹೇಳಿ ದೂರನ್ನ ಕೊಟ್ಟಿದ್ದಾರೆ ಶಫಿ. ಇವಿಷ್ಟು ಈವರೆಗಿನ ಪ್ರಮುಖ ಸುದ್ದಿ. ಬಿಟಿವಿ, ಇದು ಭರವಸೆಯ ಬೆಳಕು.